ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಾವ್ಯಾರು ಜೀರ್ಣೋದ್ಧಾರಕ್ಕೆ ಹಣ ಬೇಕಂತ ಕೇಳಿಲ್ಲ. ಬಾಗೇವಾಡಿ ಜೈನ ಸಮಾಜದ ಅಧ್ಯಕ್ಷ ಹಾಗೂ ಸಮಾಜದಿಂದ ಮಹತ್ವದ ಸುದ್ದಿಗೋಷ್ಠಿ. ಚುನಾವಣೆ ಮುಗಿದ ಮೇಲೆ ಸಮಾಜದ ಹಿರಿಯರ, ಶ್ರಾವಕರ ಎಲ್ಲರೂ ಕೂಡಿ ನಿರ್ಣಯ ತೆಗೆದುಕೊಳ್ಳುತ್ತೇವೆ ಎಂದ ಜೈನ ಸಮಾಜದ ಮುಖಂಡರು. ಬೆಲ್ಲದ ಬಾಗೇವಾಡಿ ಜೈನ ಬಸ್ತಿಗೆ ಸಚಿವ ಸತೀಶ್ ಜಾರಕಿಹೊಳಿ 40 ಲಕ್ಷ ರೂಪಾಯಿ ಅನುದಾನ ಹಂಚಿಕೆ ವಿಚಾರ ಚುನಾವಣಾ ಬಳಿಕ ಅನುದಾನ ತೆಗೆದುಕೊಳ್ಳಬೇಕು ಅಥವಾ ಬೇಡವೋ ಎಂದು ಜೈನ ಸಮುದಾಯದ ಹಿರಿಯರ ಜೊತೆ ಚರ್ಚಿಸಿ ನಿರ್ಣಯ ಕೈಗೊಳ್ಳುವುದಾಗಿ ಬೆಲ್ಲದ ಬಾಗೇವಾಡಿಯಲ್ಲಿ ಜೈನ ಸಮುದಾಯದ ಮುಖಂಡರಿಂದ ಮಹತ್ವದ ಸುದ್ದಿಗೋಷ್ಠಿ. ಈ ಮಹತ್ವದ ಸುದ್ದಿಗೋಷ್ಠಿಯಲ್ಲಿ ಜೈನ್ ಸಮುದಾಯದ ಅಧ್ಯಕ್ಷ ರಮೇಶ್ ಮುನ್ನೋಳಿ, ಉಪಾಧ್ಯಕ್ಷ ರವೀಂದ್ರ ಕೆಮಲಾಪುರೆ ಹಾಗೂ ಹಿರಿಯ ಮುಖಂಡ ಮಹಾವೀರ್ ನಿಲಜಗಿ ಹಾಗೂ ಜೈನ ಬಸ್ತಿಯ ಎಲ್ಲ ಪದಾಧಿಕಾರಿಗಳು, ಜೈನ ಸಮುದಾಯದ ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, ಬೆಲ್ಲದ ಬಾಗೇವಾಡಿ.
ಫಂಡ್ ಬಂದಿದೆಯಲ್ಲ, ಅದು ನಾವು ಈಗೇನು ತೊಗೊಳೋದಿಲ್ಲ. ಮುಂದೆ ನಮ್ಮ ಸಮಾಜ ವತಿಯಿಂದ ಎಲ್ಲ ಮೀಟಿಂಗ್ ತೊಗೊಂಡು ಜನರನ್ನು ಕೂಡಿಸಿ ಆ ನಂತರ ಮುಂದೆ ವಿಚಾರ ಮಾಡಿ ಹೇಳುತ್ತೇವೆ.
ಅನುದಾನ ಮಂಜೂರಾಗೈತಿ, ಏನು ಹೇಳ್ತಾರೆ?
ಅನುದಾನ ಮಂಜೂರಾದ ನಮಗೆ ಗೊತ್ತಿಲ್ಲ ರೀ, ಮಾಹಿತಿನೂ ಇಲ್ಲ. ಯಾವಾಗ ನಾವು ವಿಡಿಯೋದಾಗ ನೋಡಿದೆವು ಅವಾಗ ಮಾಹಿತಿ ಆಗೈತೆ ಅದು.
ಏನು ಮಾಡ್ತೀರಿ ಸರ್? ಅದು ನಿಮ್ಗೇನು ಅನುದಾನ ಬೇಕು ಅವಶ್ಯಕತೆ ಇತ್ತು ಅಥವಾ ನಿಮ್ಗೇನು ಎಲೆಕ್ಷನ್ ಸಂಬಂಧ ಕೊಟ್ಟಿದ್ದಾರೆ ಅಂತೇಳಿ ಬೇಡ ಅಂತೀರ?
ನಾವು ಹೇಳೇ ಇಲ್ಲ ರೀ ಅವ್ರಿಗೆ ಅನುದಾನ ಬೇಕಂತ, ಅವ್ರಿಗೆ ನಾವು ಹೇಳೇ ಇಲ್ಲ, ನಮಗೆ ಗೊತ್ತೂ ಇಲ್ಲ.
ಈಗ ಕೊಟ್ಟಿದ್ದಾರೆ ಸರ್ ಅವರು.
ಹಾಂ.
ಅದು ನಿಮ್ಗೆ ಬೇಕು ಬೇಡ, ಅದು ಈ ತಿರಸ್ಕಾರ ಮಾಡ್ತೀರೋ ಅಥವಾ ಸ್ವೀಕಾರ ಮಾಡ್ತೀರಿ ಸರ್?
ಈ ಎಲ್ಲ ನಮ್ಮ ಸಮುದಾಯದ ಮಂದಿನ ಕೂಡಿಸಿಯಿಂದ ನಾವು ನಿರ್ಧಾರ ತಗೊಳ್ತೀವಿ.
ಯಾವಾಗ ಕೊಡಿಸ್ತೀರಿ ಸರ್?
ಈಗ ಒಂದು ಸೋಮವಾರ ಸಂಜೆ ಮಾಡಿ.
ಎಲೆಕ್ಷನ್ ಆದ.
ಅಂದರೆ ಚುನಾವಣೆ ಸಂಬಂಧ ಕೊಟ್ಟಿದ್ದಾರೆ ಅಂತ ನೀವು ಆರೋಪ ಮಾಡ್ತೀರಿ ಸರ್?
ಚುನಾವಣೆ ಸಂಬಂಧ ಕೊಟ್ಟಿದಾರೋ ಏನೋ, ಅವ್ರ ಮೊನ್ನೆ ಬಸ್ತ್ಯಾಗ ಬೇರೆ ಬಂದು ತಿರುಗಾಡಿ ನೋಡಿ ಹೋಗಿದ್ದಾರೆ, ಅದು ಗೊತ್ತಾಗೈತಿ. ಏನು ಇವ್ರ ಕೆಲಸ ನಡೆದೈತಿ, ಇವ್ರಿಗೆ ಸಹಾಯ ಮಾಡ್ಲಿ ಅಂತ ಹೇಳಿ ಕೊಟ್ಟಿದಾರೋ ಅದು ಗೊತ್ತಿಲ್ಲ.
ನಮ್ಮ ಗಮನಕ್ಕೆ
ನಮ್ಮ ಗಮನಕ್ಕೆ ಅದು ಬಂದಿಲ್ಲ.
ಹ್ಞೂ ಹ್ಞೂ ನೀವು ಕೊಟ್ಟರೆ ಚಲೋ ಆಗೈತೆ ಸರ್ ನೀವು.
ಕೊಟ್ಟದ್ದು ಚಲೋ ಆಗೈತಿ ಅನ್ನೋಕ್ಕಿಂತನೂ ಈ ಟೈಮ್ದಾಗ ಕೊಡಬಾರ್ದಾಗಿತ್ತು ನಮ್ಮ ಅನಿಸಿಕೆ ರೀ. ಯಾಕಪ್ಪ ಅಂತಂದ್ರೆ ಚುನಾವಣಾ ಪೂರ್ವದಲ್ಲಿ ಕೊಟ್ಟಿದ್ರಪ್ಪ ಅಂತಂದ್ರೆ ನಮಗೆಲ್ಲ ಖುಷಿ ಆಗ್ತದೆ. ಈಗೇನಾಗೈತಿ, ನಿವ್ವಳ ಚುನಾವಣೆ ಉದ್ದೇಶದಿಂದನೇ ಅವರು ಕೊಟ್ಟಿದ್ದಾರೆ ಅಂತ ನಮ್ಮ ಅನಿಸಿಕೆ.
ಸರ್, ನೀವೇ ಹೇಳಿ ಸರ್, ಮೊನ್ನೆ ಬಂದು ನೋಡ್ರಿ ಅವಾಗ ಗುರ್ತಾಗಿ ಕೊಟ್ರಂತ ಹೇಳಿ ಸರ್ ನೀವು. ಅವಾಗ ನೋಡಿದ ಮೇಲೆ ಗೊತ್ತಾಗಿರ್ಬೇಕು ಸರ್ ಅವ್ರಿಗೆ. ಮೊದಲು ಬಂದಿರ್ಕಿಲ್ಲ, ಈಗ ಬಂದರು.
ಅವ್ರು ಬಂದದ್ದು ನಮಗೆ ಗೊತ್ತಿಲ್ಲ ರೀ. ಯಾಕಂದ್ರೆ ನಮ್ಮ ತಾಯಿಯವರು ಸ್ವರ್ಗವಾಸಿ ಆಗಿದ್ರು ರೀ. ನಾವು 12-13 ದಿವಸ ಇಲ್ಲೇ ಮನ್ಯಾಗನೇ ಇದ್ದು, ಹೊರಗೆ ನಾವು ಎಲ್ಲಿ ಹೋಗಿಲ್ಲ ರೀ.
ಇವರು ಸರ್ ಬೇಕು ಅಂದ್ರೆ ಯೋಚನೆ ಮಾಡಿ ಎಲ್ಲ
ಹಾಂ, ಯೋಚನೆ ಮಾಡ್ಕಿಸಿಂದ ನಾವು ಹೇಳ್ತೀವಿ.
ಓಕೆ.
ತಮ್ಮ ಹೆಸರು?
ರವೀಂದ್ರ ಶ್ರೀಪಾಲ್ ಖೆಮಲಾಪುರ.
ಕರು ಮತ್ತು ರಮೇಶ್ ಬಂಡಪ್ಪ ಮುನ್ನೋಳಿ ಇವರು ಅಧ್ಯಕ್ಷರಾಗಿದ್ದಾರೆ. ನೀವು ಕೇಳ್ಬೋದು, ಯಾಕಪ್ಪ ಅಂತಂದ್ರೆ ಇವ್ರನ್ನ ಅದ್ರಿಗೆ ತಂದು ಕೊಟ್ಟಿದಾರೋ ಇಲ್ಲೋ ಅದು ಕೇಳೋದು. ನನಗಂತೂ ಬಂದಿಲ್ಲ.
ಅಲ್ಲ ಸರ್, ನಿಮ್ಮ ಸಮುದಾಯದವರು ಬಂದಿದ್ರು ಸರ್ ನಿನ್ನೆ ಆದೇಶ ಪತ್ರ?
ನಮ್ಮಲ್ಲಿ ಯಾರೂ ಬಂದಿಲ್ಲ, ನಮ್ಮನ್ನ ಯಾರೂ ಕೇಳಿಲ್ಲ.
ಅಲ್ಲ ಸರ್, ನಿನ್ನೆ ಹುಕ್ಕೇರಿಗೆ ಬಂದು ಆದೇಶ ಪತ್ರ ತೊಗೊಂಡು ಹೋಗಿದಾರೆ ಸರ್ ನಿಮ್ಮ ಬಾಗೇವಾಡಿ?
ನಾವು ಹೋಗಿಲ್ಲ, ನಮ್ಗೆ ಗುರುತು ಇಲ್ಲ.
ನಮಗೇನು ಇನ್ಫಾರ್ಮೇಷನ್ ಇಲ್ಲ.
ಅವ್ರು ನಿನ್ನೆ ಬಂದಿದ್ರಲ್ಲ ಸರ್, ಬಂದು ನಿನ್ನೆ ಅವ್ರು ತೊಗೊಂಡು ಹೋಗಿದಾರೆ ಸರ್, ನಿನ್ನೆ IB ಒಳಗೆ ಬಂದು.
ಅವ್ರು ಯಾರು ಯಾರು ತಂದಾರ ನಮಗೇನೂ ಮಾಹಿತಿ ಇಲ್ಲ.
ಅವ್ರೇನು ಟ್ರಸ್ಟಿದಾರಲ್ರಿ? ಟ್ರಸ್ಟಿದಾರ ಇವ್ರು.
ಇಲ್ಲ, ಈಗಾಗಲೇ ನಮ್ಮ ಉಮೇಶ್ ಕತ್ತಿ ಕಡೆ ಆಗಲಿ, ರಮೇಶ್ ಕತ್ತಿ ಸಾವುಕಾರ ಕಡೆ ಆಗಲಿ ನಾವು ಅನುದಾನ ತಗೊಂಡವ್ರಿ.
ಶಾಸಕರ ಮತ್ತು ಸಂಸದರ ಒಂದು ಅನುದಾನ 14 ಲಕ್ಷ ರೂಪಾಯಿ ಸಂಸದರ ನಿಧಿಯಿಂದ ರಮೇಶ್ ಕತ್ತಿ ಅವರು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ರಗಡ್ ಕೊಟ್ಟಿದ್ದಾರೆ.
ಆಮೇಲೆ ಉಮೇಶ್ ಅಣ್ಣ ಕತ್ತಿ ಅವರು ಕೂಡ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ನಾವು
ಬಸ್ತಿಗೆ
ಕಾಂಟ್ರಾಕ್ಟ್ ಕೊಟ್ಟ ಅದನ್ನು ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ. ಈಗಾಗಲೇ ಮುಗಿದೈತೆ.
ಮುಗಿದೈತೆ.
ನಮ್ಮದು ಜೀರ್ಣೋದ್ಧಾರ ಕೆಲಸ ಚಾಲೂ ಐತಿ, ಆದರೆ ಸ್ವಂತ ಖರ್ಚಿನಿಂದ ನಾವು ಅದನ್ನು ಮಾಡ್ತಾ ಇದ್ದೀವಿ. ಟ್ರಸ್ಟ್ದಲ್ಲಿರ್ತಕ್ಕಂಥ ರೂಪಾಯಿ ಮೂಲಕ ನಾವು ಅದನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ದೀವಿ. ಮೈನಾರಿಟಿ ಅಪ್ಲಿಕೇಶನು ಕೊಟ್ಟಿಲ್ಲ ರೀ. ಮೈನಾರಿಟಿ ಅಪ್ಲಿಕೇಶನ್ ಡಿಮಾಂಡು ನಾವು ಮಾಡಿಲ್ಲ, ಆದ್ರೂ ಮಾಡಿದಾರು. ನಾವೆಲ್ಲ ಒಂದು ಶ್ರಾವಕರನ್ನ ಕರೆದು ಕಿಶಿಂದ, ಹಿರಿಯ ಶ್ರಾವಕರನ್ನ ಕರೆದು ಎಲ್ಲ ವಿಚಾರ ಮಾಡಿ ಕಿಶಿಂದ ನಾವು ನಿರ್ಧಾರ ತಗೋತೀವಿ.
ವಿಶೇಷವಾಗಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಇಲಾಖೆಯಿಂದ ಮೊದಲಿನಿಂದಲೂ ನಾವು ಯಾರ್ಯಾರ ಕಮಿಟಿ ರಿನ್ಯೂವಲ್ ಆಗಿದಾವ ಅಥವಾ ಕಮಿಟಿ ಟ್ರಸ್ಟ್ ಏನು ಜೈನ್ ಸಮಾಜ ಐತೆ, ರಾಜ್ಯಾದ್ಯಂತ ಏನು ಜಾಸ್ತಿ ಜೈನ ಬಸ್ತಿಗಳ ಟ್ರಸ್ಟ್ ಅದಾವ, ಕಮಿಟಿ ಅದಾವ, ಅಲ್ಲಿ ಮೈನಾರಿಟಿ ಸೆಲ್ದಿಂದ ನಾವು ಯಾರಿಗೆ ಅಪ್ಲಿಕೇಶನ್ ಹಾಕ್ತೇವೋ ಅಥವಾ ಯಾರಿಗೆ ಅವಶ್ಯಕತೆ, ಎಲ್ಲಿ ಸಮುದಾಯ ಭವನ ಇಲ್ಲ, ಎಲ್ಲಿ ಆ ಸಮುದಾಯ ಭವನ ಕಟ್ಲಿಕ್ಕೆ ಜಾಗ ಇದೆ ಅಥವಾ ಈಗಾಗಲೇ ಅಲ್ಲಿ ಕಟ್ಲಿಕ್ಕಿಲ್ಲ ಅಂದ್ರೆ ಅಂಥವ್ರಿಗೆ ನಾವು ಮೈನಾರಿಟಿ ಸೆಲ್ದಿಂದ ಹಾಕಿದ್ರಿಂದ ಮೊದಲಿಂದ ಉಮೇಶನ್ನ ಕತ್ತಿ ಇರಬಹುದು, ಏನು ಶಾಸಕರಿದ್ದರು ನಮ್ಮ ಜಿಲ್ಲೆಯ ತಾಲೂಕಿನಾದ್ಯಂತ ಅವ್ರ ಕ್ಷೇತ್ರದಲ್ಲಿ ಸಾಕಷ್ಟು ನಮ್ಮ ಜೈನ್ ಬಸ್ತಿಗೆ ಕೊಟ್ಟಿದ್ದಾರೆ ಅವ್ರ ಉಮೇಶನ್ನ ಕತ್ತಿ ಅವರು. ಅವಾಗೆಲ್ಲ ನಾವು ಮಾಡ್ಕೊಂಡಿದ್ದೆವು. ಈಗೂ ಅನುಕೂಲ ಮತ್ತು ಮೈನಾರಿಟಿ ಸೆಲ್ಗೆ ನಾವು ಅಪ್ಲಿಕೇಶನ್ ಹಾಕಿ ಯಾರ್ಯಾರಿಗೆ ಅನುಕೂಲ ಅದ, ಎಲ್ಲಿ ಟ್ರಸ್ಟ್ ರಿನ್ಯೂವಲ್ ಅದ ಅಥವಾ ಎಲ್ಲಿ ಅದು ಕಮಿಟಿ ರಿನ್ಯೂವಲ್ ಅದ, ಎಲ್ಲಿ ಅವರು ಅಲ್ಲೇ ಸ್ಥಳ ಬಸ್ತಿದ ಜಾಗದ ಸ್ಥಳ ಬೇಕು ಮತ್ತು ಅದು ಟ್ರಸ್ಟ್ ರಿನ್ಯೂವಲ್ ಆಗಿರಬೇಕು. ಹಿಂಗೆ ಕೆಲವೊಂದು ಅವರು ಮೈನಾರಿಟಿ ಸೆಲ್ದು ಸಮುದಾಯ ಭವನದು ಕೆಲವೊಂದು ನಿಯಮಗಳಿದಾವೆ. ಅಲ್ಲಿ ಯಾರ್ಯಾರಿಗೆ ಅನುಕೂಲ ಅದನ್ನು ಬರುವ ದಿನಮಾನಗಳಲ್ಲಿ ನಾನು ಹುಕ್ಕೇರಿ ತಾಲೂಕಾದ್ಯಂತ ಎಲ್ಲ ತಿರುಗಾಡಿ ಮೈನಾರಿಟಿ ಇಲಾಖೆಯಿಂದ ಏನು ನಮ್ಮ ಜೈನ ಸಮಾಜಕ್ಕೆ ಅನುಕೂಲಗಳದಾವ, ವಿದ್ಯಾರ್ಥಿ ವೇತನ ಇರ್ಬೋದು ಅಥವಾ ನಮ್ಮ ಮುಂದಿನ ಉನ್ನತ ವ್ಯಾಸಂಗಕ್ಕಾಗಿ ಏನು ಜೈನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಇರ್ಬೋದು. ನಾವು ವಿಶೇಷವಾಗಿ ಕರ್ನಾಟಕ ಸರ್ಕಾರಕ್ಕೆ ಹಿಂದೆ ಕೇಳಿದೆವು, ಒಂದು ನಮ್ದು ಸಸ್ಯಾಹಾರಿ ಹಾಸ್ಟೆಲ್ ಇರಬೇಕು ಅಂತ ಕೇಳಿದೆವು. ಅಂದ್ರೆ ಈಗೇನು ಮೈನಾರಿಟಿ ಒಳಗೆ ಎರಡು ಎಲ್ಲ ಕೂಡಿಸಿ ಹಾಸ್ಟೆಲ್ ಇದಾವೆ, ಅಲ್ಲಿ ನಮ್ದು ಜೈನರಿಗೆ ಪ್ರತ್ಯೇಕ ಹಾಸ್ಟೆಲ್ ಬೇಕಂತ ಕೇಳಿದೆವು. ಈ ಥರ ಎಲ್ಲ ಬರುವ ದಿನಮಾನಗಳಲ್ಲಿ ನಾವೆಲ್ಲ ಇದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡಿ ತಗೋತೀವಿ.